Hi everyone, welcome back to my channel. Friends, ನಾನಿವಾಗ ತೋರಿಸ್ತಾ ಇರೋದು ಬಂದು ಆ್ಯಂಟಿಕ್ ಪೀಸ್ ನೆಕ್ಲೆಸ್ಗಳು ಫ್ರೆಂಡ್ಸ್. ಎಂಟು ಗ್ರಾಮಿಂದ ಇಪ್ಪತ್ತು ಗ್ರಾಮ್ ಒಳಗಿರುವಂತಹ ನೆಕ್ಲೆಸ್ ಸೆಟ್ಗಳನ್ನು ನಾನು ತೋರಿಸ್ತಾ ಇದ್ದೀನಿ ಇವಾಗ ನಿಮಗೆ. ಒಂದಕ್ಕಿಂತ ಒಂದು ತುಂಬ ಅಂದರೆ ತುಂಬಾ ಚೆನ್ನಾಗೈತೆ ನೋಡಿ ಡಿಸೈನ್ಸ್ಗಳು. ಇದನ್ನು ನೋಡಿ ತುಂಬ ಚೆನ್ನಾಗೈತೆ ಫ್ರೆಂಡ್ಸ್. ಇದನ್ನು ನೋಡಿ, ಇದನ್ನು ತುಂಬ ಚೆನ್ನಾಗೈತೆ. ಹದಿನೈದು ಗ್ರಾಮ್ ಐತೆ ನೋಡಿ ಫ್ರೆಂಡ್ಸ್ ಇದು. ಇದನ್ನು ನೋಡಿ, ಇದು ಬಂದು ಏಯ್ಟ್ ಗ್ರಾಮ್ ಅಷ್ಟೇ ಫ್ರೆಂಡ್ಸ್ ಇದು. ಇದನ್ನು ಅಷ್ಟೇ ಹನ್ನೆರಡು ಗ್ರಾಮ್. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ ನೋಡಿ. ಹತ್ತು ಗ್ರಾಮಲ್ಲಿ ನಮಗೆ ನಂಬೋಕ್ಕಾಗಲ್ಲ, ಅಷ್ಟು ಚೆನ್ನಾಗೈತೆ ನೋಡಿ. ಏನು ಚೆನ್ನಾಗೈತೆ ಡಿಸೈನ್. ಇದನ್ನು ನೋಡಿ, ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿದೆ. ಇದನ್ನು ನೋಡಿ, ಬರೀ ಲೆವೆನ್ ಗ್ರಾಮಲ್ಲಿ ಐತೆ ನಮಗೆ ನೋಡಿ ಫ್ರೆಂಡ್ಸ್. ಇದು ಎಂಟೂವರೆ ಗ್ರಾಮಲ್ಲಿ ಏನು ಚೆನ್ನಾಗೈತೆ ಡಿಸೈನ್, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇವಾಗ ಆಲ್ರೆಡಿ ಗೋಲ್ಡ್ ರೇಟ್ ಜಾಸ್ತಿ ಆಗಿರೋದ್ರಿಂದ ನೀವೇನಾದರೂ ಹೊಸ್ದಾಗಿ ಮಾಡಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಬಜೆಟು ರೆಡಿ ಮಾಡ್ಕೊಂಡಿತ್ತು ಅಂತ ಹೇಳಿದ್ರೆ, ಈಗ ನಮ್ಗೆ ಆ ರೇಟಲ್ಲಿ ಬರಲಿಲ್ಲ ಅಂತಂದರೂ ನಾವು ನೋಡಿ ಈ ಥರ ಲೈಟ್ ವೆಯ್ಟು ಆಗಿರುವಂತಹ ನೆಕ್ಲೆಸ್ ಸೆಟ್ಗಳನ್ನು ನಾವು ಮಾಡಿಸ್ಕೋಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ, ಒಂದಕ್ಕಿಂತ ಒಂದು ಚೆನ್ನಾಗೈತೆ. ಹದಿನಾರು ಗ್ರಾಮ್ಗೆ ಏನು ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ಇದನ್ನು ಹದಿನೈದು ಬರ್ಬೋದು ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಎಲ್ಲ ಒಂದಕ್ಕಿಂತ ಒಂದು ನೋಡೋಕ್ಕೆ ತುಂಬಾ ಚೆನ್ನಾಗೈತೆ. ಈ ಡಿಸೈನು ತುಂಬ ಚೆನ್ನಾಗೈತೆ ನೋಡಿ ಫ್ರೆಂಡ್ಸ್. ನೋಡಿ, ಇದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗೈತೆ. ಯಾವುದೇ ಥರ ಜಾಸ್ತಿ ಬೀಡ್ಸ್ ಇಲ್ಲ, ಫುಲ್ಲು ಗೋಲ್ಡೇ ಸಿಗುತ್ತೆ ನಮಗೆ ಇದರಲ್ಲಂತೂ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದರಲ್ಲಿ ನೋಡಿ ನಮಗೆ ಒಂದು ಐದು ಡಿಸೈನ್ ಒಟ್ಟಿಗೆ ಐತೆ ಫ್ರೆಂಡ್ಸ್. ನಾವು ಇವಾಗ ಯಾವುದಾದ್ರೂ ಒಂದು ಮದುವೆ ಫಂಕ್ಷನ್ ಎಲ್ಲಾದರೂ ಹೋಯಿತು ಅಂದರೆ ಫ್ರೆಂಡ್ಸ್, ಎದ್ದು ನಮ್ಮ ಮುಖಕ್ಕೆ ಚೆನ್ನಾಗಿ ಕಾಣಿಸೋದೆ ನೆಕ್ಲೆಸ್ಸು ಆ್ಯಂಡ್ ಜುಮ್ಕೆ, ಕಿವಿ ಜುಮ್ಕೆಗಳು. ಇವಾಗ ಟ್ರೆಂಡಲ್ಲಿ ನಡೀತಿರೋದನ್ನು ಕೂಡ ಅದೇನೆ, ಆ್ಯಂಟಿಕ್ ಜುಮ್ಕ, ಆ್ಯಂಟಿಕ್ ನೆಕ್ಲೆಸ್ಗಳು. ಯಾರಾದರೂ ಮಾಡಿಸ್ಕೋಬೇಕು ಅಂತ ಹೇಳಿದರೆ ನೋಡಿ ಫ್ರೆಂಡ್ಸ್, ಒಳ್ಳೊಳ್ಳೆ ಡಿಸೈನ್ಸ್ಗಳನ್ನ ತೋರಿಸಿದ್ದೀನಿ. ನೀವು ಯಾವ ಅಂಗಡೀಲಿ ಒಡವೆ ಮಾಡಿಸ್ತೀರಾ ಆ ಅಂಗಡಿಗೆ ಸ್ಕ್ರೀನ್ಶಾಟ್ ತಗೊಂಡೋಗಿ ನೀವು ಈ ಥರ ಮಾಡಿಕೊಡಿ ಅಂತ ಹೇಳಿದ್ರೆ ಎಲ್ಲಾದರೂ ಮಾಡಿಕೊಡ್ತಾರೆ ಫ್ರೆಂಡ್ಸ್. ನೀವು ಎಲ್ಲಿದ್ದೀರೋ ಅಲ್ಲೇ ಮಾಡಿಸ್ಕೋಬೋದು. ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ ನೋಡಿ. ಇದಂತೂ ಮುತ್ತು, ವೇರ್ ಮಾಡಿದ್ರೆ ಇದು ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗೈತೆ ನೋಡಿ.
ಇವಾಗ ಎರಡು ತಿಂಗಳಿಂದ ಗೋಲ್ಡ್ ರೇಟ್ ಬೇರೆ ಹತ್ತು ಸಾವಿರದ ಮೇಲೆ ದಾಟ್ಬಿಟ್ಟಿದೆ. ಬಜೆಟ್ನ ಇಟ್ಕೊಂಡಿರೋರಿಗೆ ಈಗ ಇಪ್ಪತ್ತು ಗ್ರಾಮಿಗೆ ಮಾಡಿಸ್ಬೇಕು ಅಂತ ನೀವು ಅಂದ್ಕೊಂಡಿದ್ರೆ ಇವಾಗ ಬರೋದೇ ಹದಿನೈದು ಗ್ರಾಮು. ಅದು ಹದಿನೈದು ಗ್ರಾಮ್ಗೆ ಏನು ಚೆನ್ನ ಚೆನ್ನಾಗಿರೋ ಡಿಸೈನ್ಸ್ ಐತೆ ನೋಡಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೈತೆ. ಇದನ್ನು ಕೂಡ ತುಂಬ ಚೆನ್ನಾಗೈತೆ ನೋಡಿ. ಇದರಲ್ಲಿ ನಿಮ್ಗೆ ಯಾವುದೇ ಇಷ್ಟ ಆದರೂ ಸ್ಕ್ರೀನ್ ಶಾಟ್ ತೆಗೆದು ನೀವು ಮಾಡಿಸ್ಕೊಳ್ಳಿ ಫ್ರೆಂಡ್ಸ್. ಹಾಗೆಯೇ ಫ್ರೆಂಡ್ಸ್, ನನ್ನ ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗೈತೆ, ಒಂದಕ್ಕಿಂತ ಒಂದು ಡಿಸೈನ್ ಚೆನ್ನಾಗೈತೆ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೂ ಹೆಲ್ಪ್ ಆಗುತ್ತೆ. ಸಬ್ಸ್ಕ್ರೈಬ್.